ಇಲ್ಲಿ ನೋಡಿ, ನೀರೇ ಬರ್ತಾ ಇಲ್ಲ ಗೈಸ್. ಹಾ ಬಂತು ಬಂತು. ಕರಿಯನ್ನ ಕರಿಯ ಫುಲ್ ಆವಾಜ್ ಹಾಕ್ತವನೆ, ಯಾರೋ ಹೊಸೊಬ್ಬ ಬಂದ್ಬಿಟ್ಟವನ ಅವ್ನು ಡೌನ್ ನೋಡಕ್ಕೆ ಅಂತ. ಗೈಸ್, ನಮ್ಮ ಮನೋತಿ ಪೌಡ್ರ್ ಹಾಕೊಂಡ್ ಬೆಳಗಾಗ್ಬಿಟ್ಟವನು. ಪೌಡ್ರು ಹಿಂದೆ ಆಗ್ಬಿಟ್ಟೈತ್ ಕಣ.
ಹೋಗ್ಬೇಕು ಅನ್ಕೊಂಡಿದ್ದು ಇವತ್ತು ಅದು ಈಡೇರುತ್ತೆ. ನಮಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗ್ ಬರ್ತಾನೆ.
ಹಾಯ್ ಹೆಲೋ ಎಲ್ಲ ಕನ್ನಡಿಗರಿಗೂ ಈ ಕನ್ನಡಿಗ ಮಾಡೋ ನಮಸ್ಕಾರ ಗುರು. ನಾನು ನಿಮ್ಮ ಕಿಶೋರ್ ವಿರಾಟ. ನನ್ನ ಮತ್ತೊಂದು ಹೊಸ ಲಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಗಾಯ್ಸ್, ಇವತ್ತು ಜಿಮ್ಮಿಂದ ಬಂದೆ. ಜಿಮ್ಮಿಂದ ಬಂದಿದ ತಕ್ಷಣ ನಮ್ಮಮ್ಮ ಯಾವುದೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರು. ರಾತ್ರಿ ಕನ್ಸಿಗೆ ಬಂದ್ಬಿಟ್ಟಿದಂತೆ. ಒಂದು ವಾರದಿಂದ ತುಂಬ ದಿವಸದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅಂತ ಅಂದ್ಕೊಂಡಿದ್ರಂತೆ. ನಿನ್ನೆ ನೈಟ್ ಏನೋ ಕನ್ಸಿಗೆ ಬಂದ್ಬಿಟ್ಟಿದಂತೆ. ಸೊ ಅದಕ್ಕೆ ಕರ್ಕೊಂಡು ಹೋಗು ಅಂತ ಅಂದರು. ಸೊ ಇವಾಗ ಜಿಮ್ಮಿಂದ ಬಂದೆ. ಸೊ ಈಗ ನಾನು ಸ್ನಾನ ಮಾಡ್ಕೊಂಡು, ನಮ್ಮ ಮುಂದೆ ಆಲ್ರೆಡಿ ಸ್ನಾನ ಆಗ್ಬಿಟ್ಟೈತೆ. ಸೊ ಈಗ ನಾನು ಸ್ನಾನ ಮಾಡ್ಕೊಂಡು ಹೋಗ್ಬೇಕು. ನಮ್ಮಮ್ಮ ಆಲ್ರೆಡಿ ಸ್ನಾನ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಆಗೈತೆ ಗೈಸ್. ನಮ್ಮ ಶಿಷ್ಯಂಗೆ ಇವತ್ತು ಕಾಲೇಜಿಲ್ಲ. ಸೊ ಅವನು ಸ್ನಾನಕ್ಕೆ ಹೋಗೋನೆ. ಅವನು ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ನಾನು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಸೊ ಇವತ್ತು ಓ ಆ ದೇವಸ್ಥಾನಕ್ಕೆ ಹೋಗೋಣ ಗೈಸ್. ಗೈಸ್, ಶಿಷ್ಯ ಸ್ನಾನ ಮಾಡ್ಕೊಂಡು ಬಂದ ಗೈಸ್. ಇವತ್ತು ಕಾಲೇಜ್ ರಜಾ ಹಾಕ್ಬಿಟ್ಟವನು ಯಾಕೋ. ನೀವು ರಜ್ಜಿಗೆ ಒಂದು ಕೂದಲು ಕಂಡ್ರೆ ಆಗಲ್ಲ, ಕರಡಿ ಎನ್ನುತ್ತೆ. ಅವ್ರಮ್ಮ ಅವ್ರಮ್ಮಂಗೆ ಕಂಪ್ಲೇಂಟ್ ಮಾಡ್ತಾಳೆ, ಅಂದರೆ ನಮ್ಮಮ್ಮಂಗೆ. ಗೈಸ್, ನಂದೇನು ಗೊತ್ತಾ ಗೈಸ್, ಅವನಿನ್ನ ಹುಡುಗ ಲೈಕ್ ಹೆಂಗಾಗ ಅವನೇ, ಅವ್ನಿಗಿಷ್ಟ ಬಂದಂಗೆ ಶೋಕಿ ಮಾಡಲಿ ಗೈಸ್. ಈಗ ಮಾಡ್ದೆ ನೀನು ವಯಸ್ಸಾದ್ಮೇಲೆ ಮಾಡೋಕ್ಕಾಗುತ್ತಾ? ಅವ್ರಿಗಿಷ್ಟ ಬಂದಂಗೆ ಬದುಕಕ್ಕೆ ಬಿಡ್ಬೇಕು. ಸುಮ್ಮನೆ ಅವ್ನ ಕೂದಲು ನೋಡು, ಅದು ನೋಡು, ಇದು ನೋಡು, ಕೂದಲು ಬಿಟ್ಟವರೆಲ್ಲ ಕಳ್ಳರಲ್ಲ, ಶೇವಿಂಗ್ ಮಾಡಿಸ್ತಾರಲ್ಲ ಒಳ್ಳೆಯವರಲ್ಲ. ಏನ ಶಿಷ್ಯ?
ಇದು ಕಟು ಸತ್ಯ ಗೈಸ್.
ಗೈಸ್, ನಮ್ಮಮ್ಮ ಈಗ ಪೂಜೆ ಮಾಡ್ತಾರೆ. ಸೊ ಅದಕ್ಕೆ ಅದ್ರ ಮಧ್ಯೆ ಮಾತಾಡಲ್ಲ. ಫುಲ್ಲು ಏನು ಪೂಜೆಯಲ್ಲಿ ತನ್ನೀಲ ತಲ್ಲಿ ತಲ್ಲೀಣಲ್ಲಿ ಆಗ್ಬಿಟ್ಟಿದ್ದಾರೆ. ಏನು ತಲ್ಲೀಣರಾಗ್ಬಿಟ್ಟಿದ್ದಾರೆ ಗೈಸ್. ಸೊ ಈಗ ಅವರು ಪೂಜೆ ಮಾಡುವಾಗ ಮಾತಾಡಲ್ಲ ಗೈಸ್. ಸೊ ಈಗ ನಾವು ಹೊಟ್ಟೆ ಹಸಿತೈತೆ. ತಿಂಡಿ ಏನು ಗೊತ್ತಿಲ್ಲ. ಏನಮ್ಮ ತಿಂಡಿ? ಸೊ ಟೊಮೊಟೊ ಬಾತ್ ಮಾಡಿದಾರಂತೆ ನಮ್ಮ ಶಾಂತಮ್ಮ ಅವರು. ಶಾಂತಿ, ಓ ಇದೆಲ್ಲ ಮಿಕ್ಸ್ ಮಾಡ್ಬೇಕಾ? ನೋಡಿ ಗೈಸ್, ನಮ್ಮಮ್ಮ ಮಾಡಿರೋ ಟೊಮೊಟೊ ಬಾತ್. ಈಗ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಹ್ಞೂ
ಬಟ್ಟೆಗಳು ಇಟ್ಕೊಂಡು ಬಿಡೋದು.
ಗೈಸ್, ನಮ್ಮ ಅಮ್ಮಂದು ಇಡನ್ ಟ್ಯಾಲೆಂಟ್ ನೋಡಿ ಗೈಸ್, ಹೂವು ಕಟ್ಟೋದು. ಅವಾಗೆಲ್ಲ ಅವ್ರ ತಲೆಗೆ ಎಷ್ಟು ಕೂದಲವ ಅಷ್ಟು ಹೂವು ಕಟ್ಬಿಟ್ಟವ್ರೆ ಅಲ್ವೇನಮ್ಮ?
ಅಯ್ಯೋ, ನಾನು ಹೂವು ಕಟ್ಟಿ ಅದಕ್ಕೆ ಇವಾಗ ಬೆನ್ನು ನೋವು, ಸೊಂಟ ನೋವು.
ನಮ್ಮಮ್ಮ
ದಿವ್ಸಕ್ಕೆ ಆಗ್ತಾವ ಎರಡೆರಡು ಕೆ ಜಿ, ಮೂರು ಮೂರು ಕೆ ಜಿ ಹೂವು ಕಟ್ಟಿ.
ನಮ್ಮಮ್ಮ ಮೇಕಪ್ ಮಾಡ್ಕೊಂಬಿಟ್ಟೈತೆ ಗೈಸ್.
ಫೌಂಡೇಶನ್ ಹಾಕಂತೈತೆ ಗಾಯ್ಸ್.
ಇಲ್ಲ ಗೈಸ್, ಬರೇ ಕ್ರೀಮ್ ಬೇರೆ ಇದನ್ನ ಹಾಕೊಂಡಿದ್ದೀನಿ.
ಮುಖ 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 ಎಲ್ಲ ಬೂದ್ಗಾಗೋ ಇದನ್ನ ಹಾಕೊಳತ್ತೆ ಏನು ಮೇಕಪ್.
Foundation Lakme
ಹ್ಮ್
ನ್ಯಾಚು ನ್ಯಾಚುರಲ್ ಬ್ಯೂಟಿ ನಮ್ಮ ಅಮ್ಮಂದು, ನ್ಯಾಚುರಲ್ ಬ್ಯೂಟಿ ಶಾಂತಿ ಗಿಂತಿ ವಾಂತಿ ಅಂತ ಗೈಸ್.
ಹ್ಮ್
ಈಗ ದೇವಸ್ಥಾನಕ್ಕೆ ಹೋಗೋಕ್ಕೆ ಹೂವು ಎಲ್ಲ ಕಟ್ಕೊಂಡು ರೆಡಿ ಆಗ್ತಾ ಐತಿ.
Miss Asia Shanthamma.
So guys, ನಂದು ಸ್ನಾನ ಆಯಿತು, ರೆಡಿ ಆಗಿದ್ದಾಯ್ತು. ಸೊ ಈಗ ದೇವಸ್ಥಾನಕ್ಕೆ ಹೋಗೋಣ. ನಮ್ಮಮ್ಮ ಎಲ್ಲ, ನಮ್ಮಮ್ಮ ಮತ್ತು ಶಿಷ್ಯ ಇಬ್ಬರು ರೆಡಿ ಆಗವ್ರೆ. ಸೊ ಈಗ ಹೋಗೋದೆ ಬನ್ನಿ. ನಮ್ಮ ಶಿಷ್ಯ ಎಡಿಟ್ ಮಾಡ್ತವನೆ ಗೈಸ್.
Guys ಆಯಿತು, ಎಕ್ಸ್ಪೋರ್ಟ್ ಮಾಡ್ಕೊಂಡು
ಇವತ್ತು ಯೂಟ್ಯೂಬ್ನ ಏನು ಯೂಟ್ಯೂಬ್ ವೀಡಿಯೋಗೆ ಎಡಿಟ್ ಮಾಡ್ಕೊಂತವನೆ ಗೈಸ್ ವ್ಲಾಗ್ನ. ಇಲ್ಲಿ ನಮ್ಮಮ್ಮ ಕಸ ಗುಡಿಸ್ತಾ ಐತೆ ಹೋಗೋಕೆ ಮುಂಚೆ. ಗೈಸ್, ಇಲ್ಲಿ ನಮ್ಮ ಕರಿಯನ್ನ ಕರಿಯ ಫುಲ್ ಆವಾಜ್ ಹಾಕ್ತವನೆ, ಯಾರೋ ಹೊಸೊಬ್ಬ ಬಂದ್ಬಿಟ್ಟವನ ಡೌನ್ ನೋಡೋಕ್ಕೆ ಅಂತ. ಗೈಸ್, ನಮ್ಮ ಡಾರ್ಲಿಂಗ್ ಎಲ್ಲ ಫುಲ್ಲು ಧೂಳಾಗ್ಬಿಟ್ಟೈತೆ ಗೈಸ್. ನಂದು ಹೆಂಗೆ ಅಂದರೆ ಒಳಗೆಲ್ಲ ಫುಲ್ ಸಖತ್ತಾಗಿರುತ್ತೆ, ಈಚೆ ಫುಲ್ ಧೂಳಾಗ್ಬಿಡುತ್ತೆ ಗೈಸ್. ಈಚೆ ನಿಲ್ಲಿಸ್ತೀನಲ್ಲ ಅದಕ್ಕೆ. ಗೈಸ್ ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ. ಗೊತ್ತಿಲ್ಲ ಯಾವ ದೇವಸ್ಥಾನಕ್ಕೆ ಅಂತ. ಯಾವ ದೇವಸ್ಥಾನ ನಮ್ಮ?
ಶನಿಮಾತ್ಮ ದೇವಸ್ಥಾನ.
ಶನ್ಮಾತ್ಮನ ದೇವಸ್ಥಾನ ಗೈಸ್.
ಹ್ಮ್
ಇದು ತುಮಕೂರಲ್ಲಿ ಎಲ್ಲಿ ಅಂತ ನಾನು ಹೇಳಲ್ಲ ಆಯ್ತಾ. ತುಮಕೂರಲ್ಲಿ ninety percent ninety ninety nine percent ಜನ ಓಡಾಡಿರ್ತೀರಾ, ಆ ಆ ದೇವಸ್ಥಾನದ ಮುಂದೆನೆ ಓಡಾಡಿರ್ತೀರಾ. ಸೊ ಯಾವ್ದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ಗೈಸ್. ನಾನು ತೋರಿಸ್ತೀನಿ ದೇವಸ್ಥಾನ ಯಾವ್ದು ಅಂತ. ನಮ್ಮಮ್ಮಂಗೆ ರಾತ್ ನಿನ್ನೆ ಮೊನ್ನೆ ರಾತ್ರಿ ನಿನ್ನೆ ರಾತ್ರಿನ ಕನ್ಸಿ ಬಂದ್ಬಿಟ್ಟಿತ್ತಂತೆ ಗೈಸ್, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ.
ಹ್ಮ್ ನಿಜ.
ಆ ಏನು
ಹ್ಮ್ ನಿಜ ಗೈಸ್, ಕನ್ಸಿ ಬಂದಿದ್ರು ಸ್ವಾಮಿ ನಮ್ಮಪ್ಪ,
ನಮ್ಮಪ್ಪ ಸ್ವಾಮಿ.
ಅದಕ್ಕೆ ಹೋಗ್ತಾ ಇದ್ದೀನಿ. ಸುಮಾರು ದಿವಸದಿಂದ ಹೋಗ್ಬೇಕು ಅನ್ಕೊಂಡಿದ್ದೆ, ಹೋಗಕ್ ಆಗಿರ್ಲಿಲ್ಲ. ಇವತ್ ಗಳಿಗೆ ಕೊಡೈತೆ, ಹೋಗ್ತಾ ಇದೀನಿ ಗೈಸ್. ಎಲ್ಲಾರು ಒಳ್ಳೇದಾಗ್ಲಿ.
ಬೆಟ್ಟ ಈ ಕಡೆನೂ ಬೆಟ್ಟ, ಫುಲ್ಲು ಆ ಕಡೆ ಈ ಕಡೆ ಎರಡು ಕಡೆನೂ ಬೆಟ್ಟ. ಸೊ ಮಧ್ಯ ರೋಡು. ಇದು ನಮ್ಮ ಮನೆಯಿಂದ ಒಂದು ಆ ದೇವಸ್ಥಾನ ಒಂದು ನಾಲ್ಕು ಕಿಲೋಮೀಟರ್ ಇರ್ಬೋದು ಗೈಸ್. ಒಂದು ಒಂದ್ ಮೂರಿಂದ ಒಂದ್ ಮೂರಿಂದ ನಾಲ್ಕು ಕಿಲೋಮೀಟರ್ ಇರ್ಬೋದು ಗೈಸ್.
ಅಷ್ಟೊಂದಿಲ್ಲ, ಒಂದ್ ಮೂರು
ಇದು ಈ ದೇವಸ್ಥಾನ ನೀವು ನಾಮ್ ಚಿಲ್ಮೆ ದೇವರಾಯನ ದುರ್ಗಕ್ಕೆ ಹೋಗ್ಬೇಕಾದ್ರೆ ಸಿಗುತ್ತೆ ಗೈಸ್. ಗೆಸ್ ಮಾಡಿ ಅದು ಎಲ್ಲಿ ಅಂತ ಹೇಳ್ಬಿಟ್ಟು.
ನೋಡಿರ್ತಾರೆ ಆಲ್ಮೋಸ್ಟ್ ಎಲ್ಲ.
ಎಲ್ಲಾರು ನೋಡಿರ್ತಾರೆ, ನೋಡೇ ಇರ್ತೀರಾ.
ಹ್ಮ್ ಹ್ಮ್
ಆ, ನೋಡೋಣ, ಗೆಸ್ ಮಾಡಿ ಕಮೆಂಟ್ ಮಾಡಿ ಗೈಸ್. ಈ ಕಾಡಲ್ಲಿ ಗೈಸ್ ಜಿಂಕೆ, ಚಿರತೆ, ಕರಡಿ
ಕೋತಿಗಳ್ದು
ಕೋತಿಗಳು ಜಾಸ್ತಿ.
ಕೋತಿಗಳಂತೂ ಸಖತ್ತಾಗವೆ.
ಹಿಂಗೋದ್ರೆ ಸಿದ್ಧಗಂಗಾ ಮಠ ಗೈಸ್. ಹಿಂಗೋದ್ರೆ ಹಾ,
ಆದ್ರೆ ಜಾಸ್ತಿ ಆಟ ಆಯ್ತಂತೆ.
ಹ್ಮ್
ದನಿನ್ ಜಾತ್ರೆ ನಡೀತಾ ಐತೆ, ಅದ್ರದ್ದು ಒಂದು ಲಾಗ್ ಮಾಡ್ತೀನಿ ಗೈಸ್. ಸಿದ್ಧಗಂಗಾ ಮಠದಲ್ಲಿ ನಡೆಯೋ ದನದ ಜಾತ್ರೆ ಲಾಗ್.
ಜಾತ್ರೆಗೆ ಹೆಂಗ್ ಕೊಡಿಸ್ತೀಯ ಅಜ್ಜಿ?
ನಿಂಗೊಂದು ಪಿಪಿ ಕೊಡಿಸ್ತೀನಿ.
ಹಾ, ಮಾಮಂಗೆ.
ಮಾಮಂಗೆ ಲಾಲಿಪಾಪ್.
ಗೈಸ್, ಆಲ್ರೆಡಿ ಬಿಸಿಲು ಜಾಸ್ತಿ ಆಗ್ಬಿಟ್ಟೈತೆ. ಇದಿನ್ನ ಫೆಬ್ರವರಿ ಸ್ಟಾರ್ಟಿಂಗು, ಇನ್ನ ಮೇ ಜೂನ್ವರೆಗೂ ಫುಲ್ಲು ಬಿಸಿಲಿರುತ್ತೆ ಗೈಸ್.
ಎಷ್ಟು ಕಾಲೇ ಮಳೆ ಬಂದಿರ್ತೈತೆ ಹೇಳಪ್ಪ.
ಎಷ್ಟೊತ್ತಿಗೆ?
ಜನವರಿ ಹಬ್ಬದ ಅಷ್ಟೊತ್ತಿಗೆ ಬಂದಿರುತ್ತೆ ಮಳೆ ನೋಡ್ಬೇಕು.
ಯಾವ ಹಬ್ಬದ ಎಷ್ಟೊತ್ತಿಗೆ?
ವರ್ಷ ವರ್ಷ ಯುಗಾದಿ ಹಬ್ಬದಕ್ಕೇನೆ.
ಸುಮ್ಮನೆ ಬಾರಮ್ಮ, ಸುಮ್ಮನೆ ಒಂದ್ಸಲ ಏನೋ ಬೀಳುತ್ತಷ್ಟೇ.
ಹ್ಞೂನಪ್ಪ, ಎಷ್ಟೋ ದಿವಸ ಯಾ ಹೋಯ್ತಾನೆ ಇರ್ತೈತಿ. ಇವಾಗೇನ್ ಮಳೆಗೆ ಅದಕ್ಕೇನ್ ಟೈಮಿಂಗ್ಸೇ ಇಲ್ಲ.
ಗೈಸ್, ದೇವಸ್ಥಾನ ಹತ್ರ ಹತ್ರ ಬಂದ್ಬಿಟ್ವಿ. ಈಗ ಇದೆ, ಇನ್ನ ಇದೆ ಮುಂದೆ ಹೋದ್ರೆ ದೇವಸ್ಥಾನ ಗೈಸ್. ನೋಡಿ ಗೈಸ್, ಇದೆ ಇದೇ ದೇವಸ್ಥಾನ.
ಐನೂರು ಬಂದವ್ರೆ ಸಾವಿರ.
ಐನೂರು ಇದ್ದಾರೆ. ಇದೇ ದೇವಸ್ಥಾನ. ಇವ್ರು ಐನೂರು ನಾವು ಹೋಟ್ಲಿಕ್ಕಿದ್ದಾಗ ಹೋಟ್ಲಿಗೆ ಬರೋರು ಗೈಸ್.
ಹ್ಮ್ ಊಟ.
ಸ್ವಾಮಿಗಳು ನೀರ್ ಹೊತ್ಕೊಂಬ ಅಂತ ಕಳ್ಸೋರು ನಮ್ಮ ಶಿಷ್ಯಂಗೆ. ಪಾಪ ನಮ್ಮ ಐನೂರು ವಯಸ್ಸಾಗ್ಬಿಟ್ಟೈತೆ, ಸೊ ಅದಕ್ಕೆ ನೀರ್ ಹೊತ್ಕೊಂಬ ಅಂತ ಹೇಳ್ಬಿಟ್ಟು ಕಳ್ಸೋರು ನಮ್ಮ ಶಿಷ್ಯನ. ಇಲ್ಲಿ ನೋಡಿ ನೀರೇ ಬರ್ತಾ ಇಲ್ಲ ಗೈಸ್. ಹಾ, ಬಂತು ಬಂತು, ಈಗ ಬಂತು
ಸೂರ್ಯ ನಮಸ್ಕಾರ ಪಾದೇ ನಮಃ. ಸ್ವಾಮಿ ಪಾದೇ ನಮಃ. ಗಣಪತಿ ಗಣನಾಥಾಯ ನಮಃ. ಸರ್ವಶಾಂತಿಕರಾಯ ನಮಃ. ಸರ್ವ ವೇದಾತನಾಯ ನಮಃ. ಸರ್ವಮಂಗಳಾಯ ನಮಃ.
ಗೈಸ್. ಇದೆ ಅದು ಶನಿಮಾತ್ಮನ ದೇವರು
ಮೊನ್ನೆ ಬಂದದ್ದು ನೀವೇನಾ ಅಲ್ವಾ? ಅಲ್ಲಿ ಯಾರ ಬಂದಿರೋ ಅವ್ರಿಗೆ.
ಗೈಸ್. ನಮ್ಮಮ್ಮನ ಕನ್ಸಿ ಬಂದಿದ್ದ ದೇವ್ರನ್ನ ನೋಡ್ಕೊಂಡು ಈಗ ಮನೆ ಕಡೆ ಹೋಗೋಣ. ಮನೆಗೆ ಹೋಗ್ಬಿಟ್ಟು ಪಾಪ ಅಲ್ಲಿ ಐನೂರು ಪಾಪ ತುಂಬಾ ದೂರದಿಂದ ಬರ್ತಾರೆ ಗೈಸ್. ಅವ್ರಿಗೂ
ಅವ್ರಿಗೂ ವಯಸ್ಸಾಗೈತೆ.
ವಯಸ್ಸಾಗ್ಬಿಟ್ಟೈತೆ ಪಾಪ. ಅವ್ರದ್ದೊಂದು ಎಕ್ಸೆಲ್ ಗಾಡಿ ಐತೆ, ಅದು ಇವತ್ತು ಪಾಪ ಪಂಚರ್ ಆಗ್ಬಿಟ್ಟಿತ್ತಂತೆ. ಹಂಗೆ ಪಾಪ ತಳ್ಕೊಂಡ್ ಬಂದವ್ರೆ. ಆ, ಯಾರಾದ್ರೂ ತುಮಕೂರಿಂದ ನಾಮಚಿಲ್ಮೆ ದೇವರಾಯನದುರ್ಗ ಹೋಗೋ ರೋಡಲ್ಲಿ ನಿಮ್ಗೆ ರೈಟ್ ಸೈಡ್ಗೆ ಸಿಗುತ್ತೆ ಗೈಸ್ ಶನಿಮಾತ್ಮನ ದೇವಸ್ಥಾನ ಮತ್ತೆ ಆಂಜನೇಯನ ದೇವಸ್ಥಾನ. ಹೋಗ್ಬಿಟ್ಟು ಕೈ ಮುಕ್ಕೊಂಡು ಹೋಗಿ ಗೈಸ್.
ಗೈಸ್, ಹೋಗ್ ಹೋಗ್ಬೇಕು ಅನ್ಕೊಂಡಿದ್ದು ಇವತ್ತು ಅದು ಈಡೇರುತ್ತೆ.
ಹ್ಮ್ ಗೈಸ್,
ನಮಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ, ಎಲ್ಲಾರು ಚೆನ್ನಾಗಿರಿ, ಆರೋಗ್ಯವಾಗಿ.
ಎಲ್ಲಾರ್ಗು ಸುಖಿನೋ ಜನ, ಸುಖಿನೋ ಸುಖಿನೋ ಜನ ಏನಾದ್ರು
ಸರ್ವ ಜನ ಸುಖಿನೋ ಭವಂತು.
ಸರ್ವ ಜನೋ ಸುಖಿನೋ ಭವಂತು ಅಂತ ಎಲ್ಲರಿಗೂ ಒಳ್ಳೇದಾಗ್ಲಿ ಗೈಸ್. ಗಾಯ್ಸ್ ದೇವಸ್ಥಾನದಿಂದ ಬಂದ್ವಿ. ಒಬ್ಬ ಗುರುಸ್ವಾಮಿ ಒಬ್ನೇ ಫುಲ್ ಎಲ್ಲ ತೆಗ್ಸಾಕ್ಬಿಟ್ಟವ್ರೆ ಗೈಸ್ ನಮ್ಮ ಕಸ್ಟಮರ್ಸ್. ಏನ ಗುರುಸ್ವಾಮಿ? ಹಾ, ಕಸ್ಟಮರ್ ಜಾಸ್ತಿ.
ಕಸ್ಟಮರ್ಸ್ ಜಾಸ್ತಿ ಇದ್ರ ಮ್ಯಾಮ್.
ಸೊ ಗುರು ಒಬ್ಬಂಗೆ ಕೆಲಸ ಜಾಸ್ತಿ ಆಗ್ಬಿಟ್ಟೈತೆ ಗೈಸ್. ಸೊ ಹಂಗಾಗಿ ಸೊ ಎಲ್ಲ ತೆಗ್ದಾಕ್ಬಿಟ್ಟವ್ರೆ. ಏನಿಲ್ಲ, ಒಂದು ಹತ್ತು ನಿಮಿಷಕ್ಕೆಲ್ಲ ಜೋಡ್ಸಾಕ್ಬಿಡೋದು. ಹಾಕ ಹಾಕೊಂಡು ಡ್ಯಾನ್ಸ್ ಮಾಡು ಚಿನ್ನಮ್ಮ, ಹಾಕೊಂಡು ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಮಾಡಿ ತೋರ್ಸು.
ಅವನಿಗೆ ತೋರ್ಸು, ಡ್ಯಾನ್ಸ್ ಮಾಡಿ ತೋರ್ಸು,
ಮೈಕಲ್ ಜಾಕ್ಸನ್.
ತೋರ್ಸು ತೋರ್ಸು, ಅಲ್ಲಿ ಅಲ್ಲಿ ಅವನಿಗೆ ತೋರ್ಸು, ಮನತಿಗೆ ಮನತಿಗೆ ತೋರ್ಸು, ಅಲ್ಲಿ ಅಲ್ಲಿ ಮನತಿಗೆ ಮನತಿಗೆ ತೋರ್ಸು, ಅಲ್ಲಿ ಅಲ್ಲಿ ಮನತಿಗೆ ತೋರ್ಸು, ಹಾಕೊಂಡು ತೋರ್ಸು.
ಹೋಗು ಒಳಕ್ಕೆ, ಫೋನ್ ಮಾಡು.
ಗೈಸ್ ಇವತ್ತು ನಮ್ಮ ಬಾಯ್ಸ್ ಎಲ್ಲ ಬರ್ತಾರೆ ಇವತ್ತು.
ಹೋಗು ಒಳಕ್ಕೆ, ಹೋಗು ಒಳಕ್ಕೆ.
ನಮ್ಮ
ಡಿ ಬಾರ, ಹಿಡ್ಕ ಚೀಲ ಚೀಲ ಹಿಡ್ಕ.
ನಮ್ಮ ಬಾಯ್ಸ್ ನಮ್ಮ ಬಾಯ್ಸ್ ಎಲ್ಲ ಬರ್ತಾವ್ರೆ.
ಹಾಯ್, ನನ್ನ ಹೆಸರು ವಿನಯ್ ಅಂತ.
ನಮಸ್ತೆ ಮಾಡೋ ಅವ್ರಿಗೆ. ನಮಸ್ಕಾರ ನಮಸ್ಕಾರ ದೇವರು, ಚೆನ್ನಾಗಿದ್ದೀರಾ?
ತಮ್ಮ ಚೆನ್ನಾಗಿದ್ದೀರಾ? ಊಟ ಮಾಡ್ತಾ ಇದ್ದೀರಾ?
ಚೆನ್ನಾಗಿರಿ.
ಊಟ ಮಾಡಿದ್ರಾ? ಕಾಫಿ ಕುಡಿದ್ರಾ?
ಕಾಫಿ ಕುಡಿದ್ರಾ? ಗೈಸ್ ಈ ನಡುವೆ ಯಾವ್ದು ಗೇಮ್ ಆಡಿಲ್ಲ ಗೈಸ್.
ನಾನ್ ನಮ್ಮ ಮಾಮ ಯಾಕೋ
ಸೊ ಅದಕ್ಕೆ ನಾಳೆ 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 ಆಡೋಣ ಗೈಸ್, ಸಂಡೇ.
ಇರಲ್ಲ ಮಾಮ.
ಯಾಕೆ ಎಲ್ಲ ಹೋಗ್ತಿದ್ಯಾ?
ಸಾಗರ ಮಾರಿಕಾಂಬ
ನೋಡಿ ಗೈಸ್, ನೋಡಿ ಇವನು ಗೇಮ್ ಆಡಲ್ಲ ಅಂತಾನೆ. ನಾಳೆ ಆಡೋದಂದ್ರೆ ನಾಳೆಗೆಲ್ಲ ಬೇರೆ ಕಡೆ ಕೊಂಚ್ಕೊಳ್ಳೋಣ ಗೈಸ್.
ಜಾತ್ರೆಗೆ ಹೋಗ್ತಾ ಇದ್ದೀನಿ ಗಾಯ್ಸ್, ಸಾಗರಗೆ.
ಸಾಗರ ಮಾರಿಕಾಂಬ ಜಾತ್ರೆಗೆ ಹೋಗ್ತಾನೆ ಗೈಸ್, ಫುಲ್ ಜೋರಾಗಿ ನಡೆಯುತ್ತೆ ಅಲ್ಲ ವಿನಿ?
ಹಾ, ನೀವು ಬನ್ನಿ ಗಾಯ್ಸ್.
ಅಪ್ಪಿ ನಮಸ್ಕಾರ. ಪೌಡ್ರ್ ಹಾಕೊಂಡು ಬೆಳಗಾಗ್ಬಿಟ್ಟವನು ಗೈಸ್. ನಮ್ಮ ಮನೋತಿ ಪೌಡ್ರ್ ಹಾಕೊಂಡು ಬೆಳಗಾಗ್ಬಿಟ್ಟವನು. ಪೌಡ್ರು ಹಿಂದೆ ಆಗ್ಬಿಟ್ಟೈತ್ ಕಣ ಗೈಸ್. ನಮ್ಮ ಮನೋತಿ ಪೌಡ್ರ್ ಹಾಕೊಂಡು ಬೆಳಗಾಗ್ಬಿಟ್ಟವನು. ಪೌಡ್ರು ಹಿಂದೆ ಆಗ್ಬಿಟ್ಟೈತ್ ಕಣ. ಹಿಂದೆ ಎಲ್ಲ ಮಕ್ಕೆಲ್ಲ ಬಳ್ದ್ಬಿಟ್ಟವ್ರ ಕಳ್ಳ, ಬಳ್ದ್ಬಿಟ್ಟವ್ರೆ
ಅವನ್ ಮಾಡು ಜೊತೆಗೆ ಇರ್ತಿದ್ದ.
ಗೈಸ್. ಸೋನುನ ಟಿ ಟಿಕಾಯಿಸ್ತವನೆ ಅವನಿಗೆ. ಗೈಸ್ ಊಟ ಮಾಡ್ತಾ ಇದೀವಿ, ನನ್ನ ಮಗ ಬಂದ್ಬಿಟ್ಟ. ಅವನ್ ನಂತಕ್ ಬರ್ಬೇಕು, ಜಾಗ ಬಿಡ್ತಾ ಇಲ್ಲ ಅವನ್ಗೆ. ಏನಾ ನೋಡಿ ಗೈಸ್ ಒಂದು ಆ ನನ್ ನಂತಾಗ ಬರ್ಬೇಕೇನೋ ನೋಡ, ಅಲ್ಲಿ ಊಟ ಆಯ್ತು ಕಳ್ಳ. ಹಾ
ಶೇಡು.
ದರ್ಶಿ ಕಿಸ್ ಮಾಡ್ತವನೆ. ಏನಾ ಏನು ಏನಾ ಯಾಕೋ? ಹಾ ಬಿಡ್ತಾ ಇಲ್ಲ ನನ್ನ ಜಾಗ. ಹಾ ನೋಡಿ ಗೈಸ್, ಅವ್ನು ಹೆಂಗ್ ಆಡ್ತಾವ್ ನೋಡಿ ಗೈಸ್ ಅವನು. ಹಾ ಊಟ ಬೇಕೇನಾ? ಬಾರ ಇಲ್ಲಿ. ವಾ ಊಟ ಗೈಸ್. ಸೌಂಡ್ ನೋಡಿ ಗೈಸ್, ಅವನು ಬಿಡ್ತಾ ಇಲ್ಲ ನನ್ಗೆ ಯಾರೂನು ಅಂತ ಹೋಗಿ ಮುನಿಸ್ಕೊಂಡ್ ಕೂಕೊಂಬಿಟ್ಟ ಗೈಸ್. ಬಾರ ಇಲ್ಲಿ ಯಾಕೋ ನೋಡಿ ಗೈಸ್, ಮುನಿಸ್ಕೊಂಡ್ ಕೂಕೊಂಬಿಟ್ಟ ಪಾಪ. ಹೊಟ್ಟೆ ಹಸಿದಿದೆನಾ ಡುಮಾ ಡುಮಾ? ನೋಡಿ ಗೈಸ್, ಮಾತೇ ಆಡ್ತಾ ಇಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.